Hi, welcome back to my YouTube channel. ಇನಿ ಎಂಕುಲು ಪಾನಿಪುರಿ ಮಲ್ತೊಂದುಲ್ಲ. ತುಲೆ ಎಂಚ ಲಾಯ್ಕ್ ಪೊಯ್ದುಂಡು. ಇಲ್ಲಡೆ ಮಲ್ತಿನಿ ಉಂದು ಪ್ಯಾಕ್ ಪಸ ಬರ್ತದೆ, ರೆಡಿ ಮಲ್ತಿನಿ ಪೂರ. ಪ್ಯಾಕ್ ಅಲ್ಲೇ ಮುಲ್ಪ ಉಂಡು ತುಲೆ ಎಂಚ ಪಾನಿಪುರಿ ಮ್ಯಾಜಿಕ್ ಇಂದ್ ಬರ್ಪುಂಡು ಪ್ಯಾಕ್. ಅವೇನು ಪಸ ಅತ್ತಂಡ ಐಟ್ ಪೂರ ಅಲ್ಲ ಐಟಮ್ ಇಪ್ಪುಂಡು. ಅವೇನು ಮಲ್ಪರೆ ನಮಕ್ ಈಸಿ ಆಪುಂಡು. ಐಕ್ ಜಾಸ್ತಿ ದಾಲ ರೇಟ್ ಇಜ್ಜಿ, 65, 65 ರೂಪಾಯಿ ಕಡಿಮೆನೆ. ಐಟ್ ಸುಮಾರು ಮಲ್ಪರೆ ಆಪುಂಡು ಮಸ್ತ್. ಐಟ್ ಏನೇ ಪೂರ ಉಂಡುಂದು ತೂಕ ಇತ್ತೆ. ಪಾನಿಪುರಿದ ಒಂದು ಕಾಯಿನ್ ಲಕ ಬೈದುಂಡು. ಕಾಯಿನ್ ಲಕ ಕಿನ್ನಿ ಕಿನ್ನಿ ಉಂಡು. ಅವೇನು ಎಣ್ಣೆಡ್ ಬುಡ್ನಗ ಒಂಚೂರು ಮಲ್ಲ ಆಪುಂಡು. ಬೊಕ ನೆಕ್ಸ್ಟ್ ಐಟ್ ಕುಡೊಂಜಿ ಪುದೀನ ಪಾನಿ ಪಾನಿ ಉಂಡು. ಅಲೆ ಇಂಚ ಪೌಡರ್, ಅಲೆ ಪುದೀನ ಪಾನಿ ಪೌಡರ್ಗೆ ಅವು ಉಂಡು. ಬೊಕ ಕುಡೊಂಜಿ ಇಂಬ್ಲಿದ ಉಂಡು. ಒಟ್ಟು ಮೂಜಿ ಬಗೆತ ಪೌಡರ್ ಉಂಡು ಐಟ್. ಅವೆನ್ ಪೂರ ಮಿಕ್ಸ್ ಮಲ್ತುದು ರೆಡಿ ಇಪ್ಪುಂಡು. ಸುಲಭ ಉಂಡು ಮಲ್ಪರೆಲ, ಸುಲಭ ಆಪುಂಡು. ತುಲೆ ಉಂದು ಕುಡೊಂಜಿ ಇಂಬ್ಲಿ ಪಾನಿ ಪೌಡರ್. ಅವೆನ್ ಪೂರ ಒಟ್ಟು ಮಲ್ತ್ ದಿವಸ ಮಲ್ಪುಗ. ಇತ್ತೆ ಯಾನ್ ಬಟಾಟೆ ಒಂಜಿ ರಡ್ಡ್ ಬಟಾಟೆ ಬೇಯ್ಪದಿ ಒಂದೆ ಒಂತೆ ಉಪ್ಪು ಪಾಡೊಂದು ಅವು ಐಕ್ ಪಾನಿಗ್ ಪಾಡ್ರೆ ಬೋಡು. ಬಟಾಟೆ ಇಂಚ ಸ್ಮ್ಯಾಶ್ ಮಲ್ತ್ ದೀವೊನೊಡು. ಇತ್ತೆ ಎಣ್ಣೆ ದೀಕ ಕಾಯರೆ. ಎಣ್ಣೆ ಕಾಯರೆ ದೀತೆ. ಅವು ಕಾಯಿ ಬೊಕ್ಕ ಐಕ್ ಪೂರಿದ ಕಾಯಿನ್ ಲಕ್ಕ ಇತ್ತಿನ ಪಾಡೊಂಬೆ. ಇಂಚ ಇದೆರಡು ಬರ್ಸಲ ಜೋರು ಬರೊಂದುಂಡು. ಇಂಚಿನ ಪೂರ ಮಲ್ತ್ ತಿಂಡ್ರೆ ಲಾಯ್ಕ್ ಆಪುಂಡು. ಉಲಾಯ್ಡ್ ಕುದೊಂದು ತಿಂಡ್ರೆ ಅಲ್ಲೇ ಅವು ಉಬ್ಬೊಂದು ಬರ್ಪುಂಡು. ಎಂಚ ತೂಲೆ, ಒಂಜೊಂಜಿ ಲಾಯ್ಕ್ ಉಬ್ಬುದು ಬರ್ಪುಂಡು. ಕೆತ್ತಿದ ಲೆಕ್ಕ ಆಪುಂಡು ರೌಂಡ್ ರೌಂಡ್ ಆದ್. ಇಂಚ ಮೋಪೊಂದಿಪ್ಪುಗ. ನಮ್ಮ ಪಿದಯಿ ಸೈಡ್ ಪೋಂಡ ರೋಡ್ ಬದಿಟ್ ಬೊಕ ಸ್ವೀಟ್ ದ ಅಂಗಡಿಡ್ ಪೂರ ಇಂಚಿನ ಕೊರ್ಪೆರ್. ಆಂಡ ಕೆಲವು ಕಡೆಟ್ ವೇಟ್ ಮಲ್ಪೊಡು. ಬೊಕ ಕೆಲವು ಕಡೆಟ್ ರೋಡ್ ಸೈಡ್ ಪೂರ ತಿಂಡ್ರೆಲ ಒಂಥರ ಗಲೀಜ್ ಆಪುಂಡು. ಏರಾಂಡ ತೂಪೆರ ಅವು ಈತ್ ಮಲ್ಲ ಬಾಯಿದುಲೆ ಪಂಡ ಮೋಪರೆಲ ಆಪುಜಿ, ತೆಲ್ಪರೆಲ ಆಪುಜಿ. ಪೂರ ಬಂಗ ಬಂಗ ಬಂಗೊಡು ತಿಂದು ಬರೊಡಾಪುಂಡು. ಒಂದು ಇಲ್ಲಡ ಆಂಡ ಆರಾಮಡ್ ಮಲ್ತ್ ತಿನೊಲಿ. ಬಾಯಿಡ್ ಎಂಚಲ ಪಾಡೊಂದು ತಿಂದು ತಿಂಡ್ರೆ ಲಾಯ್ಕ್ ಆಪುಂಡು. ಅಲ್ಲೇ ಇಂಚ ಕಾಯ್ದುಂಡು ಉಂದೆನ್ ಗೆತ್ತೊನ್ಗ. ಐಕ್ ಬೊಕ ನೆಕ್ಸ್ಟ್ ಅಲ್ಲೇ ರೆಡಿ ಆತುಂಡು. ನೆಕ್ಸ್ಟ್ ನನ ಒಂತೆ ಈರುಳ್ಳಿ, ರಡ್ಡ್ ಈರುಳ್ಳಿ ಗೆತ್ತೊಂದೆ. ಬೊಕ ಕೊತ್ತಂಬರಿ ಚೂರು, ಬೊಕ ಒಂದು ಬಟಾಟೆ ಒಂದು ಬೇಯ್ಪದಿನ, ಬೊಕ ಶೇವ್ ಗೆತ್ತೊಂದೆ ಒಂಚೂರು. ಬೊಕ ಒಂದು ಪೌಡರ್ದ ಪೂರ ಒಂಚೂರು ನೀರು ಪಾಡೊಂದು ನೀರು ಮಲ್ತೊಂದು ಪಾಡೊಂದೆ. ತುಲೆ ಒಂದು ಇಂಬ್ಲಿದ ಐತೆ ಒಂಚೂರು ನೀರು ಪೊಡಿ ಪಾಡ್ದು ಯಾನ್ ಪಂಡ ಅರ್ಧ ಪ್ಯಾಕ್ ಮಲ್ದಿನ, ಅಂಚಾದ್ ಅರ್ಧ ಅರ್ಧ ಪಾಡೊಂದು ಮಲ್ತೊಂದೆ. ಸುಮಾರು ಆತುಂಡು ಐಟ್ಲ. ಅಂಗಡಿಡ್ ಪೋಂಡ ಐಕೆ ಸುಮಾರು ದುಡ್ಡು ಆಪುಂಡು. ಒಂಜಿ ಆಜಿ ಪೀಸ್ ಕೊರ್ಪೆರ್ ದಾನೆ, 30 ರೂಪಾಯಿ ಏತ ಪಂಡೇರ್ ಜೋಕುಲು. ಎಂಕುಲು ತಿಂಡ್ರೆ ಪೋತುಜ. ಎಂಕ್ ಅವು ಪಿದಯ್ಡ್ ತಿನ್ಪಿನಲ ರಗಳೆನೆ. ಇಲ್ಲ ಅವು ಪ್ಯಾಕ್ದ ಅವು ನೀರು ಮಲ್ಲಕ ಮಲ್ತೊಂದು ದೀವೊಂದೆ. ಇತ್ತೆ ಪೂರಿನ ಇಂಚ ಹೋಲ್ ಮಲ್ತೊಂಗ. ಅವು ಬಟಾಟೆ ಪೂರ ಬೊಕ ಜಿಂಜವರ ಉಂಡು ನೆಕ್ಕ್.
ಬಟಾಟೆ ಬೇಯ್ಪದ್ ಉಪ್ಪು ಪಾಡ್ದು ಬೇಯ್ಪದ್ ಇತ್ತಿನವೇನು ಇಂಚ ಚಮಚೊಡು ಐತೊಲೈ ಪಾಡುವೆ. ಎನ್ನ ವಿಡಿಯೋ ನಿಗಲಿಗೆ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಇತ್ತೆ ಅವು ಪಾನಿನ ಒಂಚೂರು ಚೂರು ಐತ ಉಲಾಯಿಡ್ ಪಾಡೊಂಬೆ. ಪಾನಿ ರೆಡಿ ಮಲ್ತ್ ದೀತಿನವೇನು. ಐಡ್ ಬೊಕ್ಕ ಶೇವು ಶೇವು ಪಸಂಬ ಇದೆ, ಶೇವು ಒಂತೆ ಪಾಡೊಂಬೆ. ಶೇವು ಆಯಿ ಬೊಕ್ಕ ಒಂಚೂರು ಐತ ಮಿತ್ತ್ ನೀರುಳ್ಳಿ ನೀರುಳ್ಳಿ ಪಾಡ್ಗ. ಬೊಕ್ಕ ನೆಕ್ಸ್ಟ್ ನೀರುಳ್ಳಿ ಪಾಡ್ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಪಾಡ್ದ ಬೊಕ್ಕ ನೆಕ್ಸ್ಟ್ ಕೂಡ ಪೂರ ಮೂಜೈತಲ ಪಾನಿ ಮಲ್ತ್ ದೀತಿನವೇನು ಐತ ಮಿತ್ತ್ ಪಾಡ್ದ ಅಲೆ ಇಂಚ. ಅವೇನು ಬೊಕ್ಕ ತಿಂದ್ರೆ ಲಾಯ್ಕ್ ಆಪುಂಡು. ಯಾನ್ ಇಲ್ಲಡೆ ಒಂದು ತಿನ್ನಿ ಇಂಚ ಫಸ್ಟ್ ಟೈಮ್ ತಿನ್ಪಿನಿ. ಬೇತೆ ಶೇವ್ ಪೂರಿ ಪೂರ ತಿನ್ಪ, ಒಂದು ಪಾನಿಪುರಿ ಇನಿ ಫಸ್ಟೇ ತೂಯಿನಿ. ಬಾರಿ ಲಾಯ್ಕ್ ಬೈದುಂಡು ತೂಲೆ, ಟೇಸ್ಟ್ಲ ಆತುಂಡು. ಬೊಕ ಸುಮಾರು ತಿಂಡ್ರೆ ಸಿಕ್ಕುಂಡು ಎಂಕಲೆಗ್ಲ. ಒಂಜಿ 100 ರೂಪಾಯಿದ ಉಲಾಯಿ ಪಾನಿಪುರಿ ರೆಡಿ ಆತುಂಡು ತೂಲೆ, ರುಚಿ ರುಚಿ ಆಯಿನ ಪಾನಿಪುರಿ.